ಹಾಯ್ ಎಲ್ಲರಿಗೂ ನಮಸ್ಕಾರ, ನಮ್ಮ ನೆರಳು ಚಾನಲಿಗೆ ಸ್ವಾಗತ. ಇವತ್ತು ಮನೆಯಲ್ಲಿಯೇ ಹೇಗೆ ಸಾಂಬಾರ್ ಪೌಡರ್ ಮಾಡುವುದು ಅಂತ ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಇಪ್ಪತ್ತೈದು ಬ್ಯಾಡಗಿ ಮೆಣಸು, ಒಂದು ಸ್ಪೂನ್ ಮೆಂತೆ, ನಾಲ್ಕು ಸ್ಪೂನ್ ಕೊತ್ತಂಬರಿ, ಮೂರು ಸ್ಪೂನ್ ಬೆಳ್ತಿಗೆ ಅಕ್ಕಿ, ಎರಡು ಸ್ಪೂನ್ ಜೀರಿಗೆ, ಮೂರು ಸ್ಪೂನ್ ಉದ್ದಿನಬೇಳೆ, ನಾಲ್ಕು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಸಾಸಿವೆ, ಹದಿನೈದು ಎಸಳು ಕರಿಬೇವು. ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಕಾವಲಿಯನ್ನು ಇಡಿ. ಕಾವಲಿಗೆ ಬಿಸಿ ತಾಗಿದ ನಂತರ ಕಡಲೆಬೇಳೆ ಹಾಕಿರಿ. ಕಡಲೆಬೇಳೆ ಹಾಕಿದ ನಂತರ ಚೆನ್ನಾಗಿ ಹುರಿಯಿರಿ. ಕಡಲೆಬೇಳೆ ಕೆಂಪಗಾಗುವವರೆಗೆ ಹುರಿಯಿರಿ. ಈ ರೀತಿ ಕೆಂಪಗಾದ ನಂತರ ತೆಗೆದು ಬದಿಗಿಡಿ. ಈಗ ಅದೇ ಕಾವಲಿಗೆ ಅಕ್ಕಿಯನ್ನು ಹಾಕಿ ಹುರಿಯಿರಿ. ಅಕ್ಕಿಯನ್ನು ಹುರಿಯುವಾಗ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಡಿ. ಅಕ್ಕಿ ಬೇಗನೆ ಕಪ್ಪಗಾಗುತ್ತದೆ. ಅಕ್ಕಿ ಈ ರೀತಿ ಕೆಂಪಗಾದ ನಂತರ ತೆಗೆದು ಬದಿಗಿಡಿ. ನಂತರ ಅದೇ ಕಾವಲಿಗೆ ಉದ್ದಿನ ಬೇಳೆಯನ್ನು ಹಾಕಿರಿ. ಉದ್ದಿನ ಬೇಳೆ ಹಾಕಿದ ನಂತರ ಚೆನ್ನಾಗಿ ಹುರಿಯಿರಿ. ಉದ್ದಿನ ಬೇಳೆ ಕೆಂಪಗಾದ ನಂತರ ತೆಗೆಯಿರಿ. ನಂತರ ಕೊತ್ತಂಬರಿ ಬೀಜವನ್ನು ಹಾಕಿ ಹುರಿಯಿರಿ. ಹುರಿದ ಕೊತ್ತಂಬರಿಯನ್ನು ತೆಗೆದು ಮೆಂತೆಯನ್ನು ಹಾಕಿ. ಮೆಂತೆಯನ್ನು ನಿಧಾನವಾಗಿ ಹುರಿಯಿರಿ. ಮೆಂತೆಯನ್ನು ಹುರಿದ ನಂತರ ಜೀರಿಗೆಯನ್ನು ಹಾಕಿ. ಜೀರಿಗೆಯನ್ನು ಹುರಿದ ನಂತರ ಸಾಸಿವೆಯನ್ನು ಹಾಕಿ ಹುರಿಯಿರಿ. ಸಾಸಿವೆ ಹುರಿದ ನಂತರ ಬ್ಯಾಡಗಿ ಮೆಣಸನ್ನು ಹುರಿಯಿರಿ. ಬ್ಯಾಡಗಿ ಮೆಣಸನ್ನು ಬಣ್ಣ ಬದಲಾಗುವವರೆಗೆ ಹುರಿಯಿರಿ. ಬ್ಯಾಡಗಿ ಮೆಣಸು ಹುರಿದ ನಂತರ ಕೊನೆಯದಾಗಿ ಕರಿಬೇವನ್ನು ಹುರಿಯಿರಿ. ಕರಿಬೇವನ್ನು ಮೊದಲೇ ತೊಳೆದು ಇಡಿ. ಆಗ ಕರಿಬೇವಿನಲ್ಲಿರುವ ನೀರಿನ ಅಂಶ ಹೋಗಿ ಕರಿಬೇವನ್ನು ಹುರಿಯುವಾಗ ಅದು ಸಿಡಿಯುವುದಿಲ್ಲ. ಹುರಿದ ಎಲ್ಲ ಸಾಮಗ್ರಿಗಳನ್ನು ಮಿಶ್ರಣ ಮಾಡಿ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದ ಸಾಮಗ್ರಿಗಳನ್ನು ಹಾಕಿ. ಈಗ ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಹುಡಿಯನ್ನು ಸೇರಿಸಿ.
ನಂತರ ಮಿಕ್ಸಿಯಲ್ಲಿ
ಪುಡಿ ಮಾಡಿ. ರುಬ್ಬಿದ ಮಿಶ್ರಣವು ಇಷ್ಟು ನುಣ್ಣಗೆ ಇರಲಿ. ಈಗ ಅದೇ ಮಿಕ್ಸಿ ಜಾರಿಗೆ ಮೆಣಸನ್ನು ಹಾಕಿ ಪುಡಿ ಮಾಡಿ. ಪುಡಿ ಇಷ್ಟು ನುಣ್ಣಗಾದ ನಂತರ ಅದನ್ನು ತೆಗೆದು ಬದಿಗಿಡಿ. ಇನ್ನು ಉಳಿದ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ. ಪುಡಿ ಮಾಡಿದ ಮಿಶ್ರಣವನ್ನು ಚೆನ್ನಾಗಿ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿ. ಈಗ ಒಂದು ಟಿಪ್ಸ್, ಈ ಸಾಂಬಾರ್ ಪೌಡರ್ ತುಂಬ ದಿನ ಬಾಳಿಕೆ ಬರಬೇಕಾದ್ರೆ ಸಾಮಗ್ರಿಯನ್ನು ಹುರಿಯುವಾಗ ಎಣ್ಣೆಯನ್ನು ಬಳಸಬಾರ್ದು. ಎಣ್ಣೆಯನ್ನು ಬಳಸಿದರೆ ಅದು ಬೇಗನೆ ಹಾಳಾಗ್ತದೆ. ಈಗ ಇದನ್ನು ಗಾಳಿ ಆಡದ ಡಬ್ಬಿಯಲ್ಲಿ ತುಂಬಿರಿ. ಇದನ್ನು ಆರು ತಿಂಗಳವರೆಗೆ ನೀವು ಉಪಯೋಗ ಮಾಡಬಹುದು. ನಾವು ರೆಡಿ ಮಾಡಿದ home made samber powder ಈಗ ರೆಡಿಯಾಗಿದೆ. ಎಲ್ಲ ತರಕಾರಿಗಳಿಗೂ ನಾವು ಇದನ್ನು ಉಪಯೋಗ ಮಾಡಬಹುದು. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗುವ.